ತಮ್ಮ ಹೆಸರು?
ನಮ್ಮ ಹೆಸರು ಲಕ್ಷ್ಮಯ್ಯ ಅಂತ.
ಓಕೆ, ಎಷ್ಟು ವರ್ಷದಿಂದ ತಾವು ಈ ಕೆಲಸವನ್ನ ಮಾಡ್ತಾ ಇದ್ದೀರಾ?
ನಾವು ಸುಮಾರು ನಮ್ಗೆ ಹತ್ತೊಂಬತ್ತು ವರ್ಷದಿಂದ ಫಸ್ಟ್ ಕೈಮಗ್ಗ ನೇಯ್ತಾ ಇದ್ವಿ.
ಹ್ಮ್
ಹತ್ತೊಂಬತ್ತು ವರ್ಷ ಆದ್ಮೇಲೆ ಆಮೇಲೆ ಎಂಬತ್ನಾಲ್ಕರಲ್ಲಿ ಬಿಟ್ಬಿಟ್ವಿ.
ಹ್ಮ್
ಇವಾಗ ವರ್ಕೌಟ್ ಆಗಿಲ್ಲ, ಬಿಟ್ಬಿಟ್ವಿ. ಇವಾಗ ಪವರ್ಲೂಮಿಗೆ ಬಂದ್ವಿ, ಸ್ವಲ್ಪ ದಿವಸ ಅದು ವರ್ಕೌಟ್ ಆಯ್ತು, ಇವಾಗ ಅದು ಬಿದ್ದೋಯ್ತು.
ಓಕೆ
ತುಂಬಾ ಪ್ರಾಬ್ಲಮ್ ಆಗ್ತೈತೆ. ಕೆಲ್ಸ ಕೆಲಸ ಮಾಡಿದ್ರು ಸುಖ ಇಲ್ಲ, ಪೇಮೆಂಟ್ಗಳು ಬರಲ್ಲ ನಮ್ಗೆ, ಬಲೆ ತುಂಬಾ ತಾಪತ್ರೆ ಆಯ್ತಾ ಇದೆ. ಕೆಲಸ ಮಾಡಕ್ಕೂ ಸಮಾಧಾನ ಇಲ್ಲ, ಈ ಕಡೆ ಎಲ್ಲ ನಾವು ಹೋಗ್ಬೇಕು ಅಂದ್ರೂ ಸಮಾಧಾನ ಇಲ್ಲ. ಮನೆ ಎಲ್ಲ ಕಡೆನೂ ತುಂಬಾ ತಾಪತ್ರೆ.
ಓಕೆ
ಹಿಂಗಿರುವಾಗ ನಾವ್ ಏನ್ ಮಾಡೋದು? ಮಜೂರಿನೂ ನಾವೇ ಕೊಡಲ್ಲ. ನೋಡಿ ಇವಾಗ ಎಷ್ಟು ಮಗ್ಗ ನಿಂತ್, ನೀವೇ ನೋಡಿದ್ರಲ್ಲ ಎಷ್ಟು ಮಗ್ಗ ನಿಂತಿದೆ. ಹಿಂಗೆ ಆ ಸಮಸ್ಯೆ ಹಿಂಗಾಯ್ತಾ ಐತೆ. ಈ ಸಮಸ್ಯೆಯಲ್ಲಿ ಏನ್ ಮಾಡೋದು? ಯಾ ಸರ್ಕಾರ ನಮ್ಗೆ ಏನನ್ನ ಸಪೋರ್ಟ್ ಮಾಡಿ ಏನನ್ನ ಸಹಾಯ ಮಾಡಿದ್ರೆ ಏನ ಮುಂದುವರಿಬೋದು. ಏನು ಮಾಡಕ್ಕಿಲ್ಲ.
ಓಕೆ
ಬರ್ತಾರೆ ಹೋಯ್ತಾರೆ, ಹಿಂಗೆ ನೋಡ್ಕೊಂಡು ಹೋಯ್ತಾರೆ.
ಓಕೆ
ಬರೋದೇ ಇಲ್ಲ ಬಿಡಿ, ಬರಕ್ಕೆ ಇಲ್ಲ. ಈ ತರ ಈ ಸಮಸ್ಯೆ ಇರುವಾಗ ನಾವೇನ್ ಮಾಡಕ್ಕಾಗುತ್ತೆ?
ಸರ್, ತಾವು ತುಂಬಾ ವರ್ಷದಿಂದ ಸೀರೆನ ನೈಕೊಂಡು ಈ ಉದ್ಯೋಗದಲ್ಲೇ ಇದೀನಿ ಅಂತ ಹೇಳಿದ್ರಿ.
ಇದು
ಮುಂಚೆ ಕೈಮಗ್ಗ ಇತ್ತು, ಈಗ ಪವರ್ ಲೂಮ್ಸ್ ಅನ್ನ ಯೂಸ್ ಮಾಡ್ತಾ ಇದ್ದೀರಾ.
ಕೈ
ಯಾವ್ದು ಉತ್ತಮ ಅಂತ ತಮ್ಗನ್ಸುತ್ತೆ?
ಉತ್ತಮ ಅಂದ್ರೆ ಇವಾಗ ಇವಾಗ ತುಂಬಾ ತಾಪತ್ರೆ. ಮುಂಚೆ ಇತ್ತು ಉತ್ತಮ ಆಗಿ, ಇವಾಗ ಪ್ರಾಬ್ಲಮ್, ತುಂಬಾ ಪ್ರಾಬ್ಲಮ್.
ಉತ್ತಮ ಇದೆ. ಓಕೆ, ಯಾಕೆ ಸರ್ ತಾಪತ್ರ? ಹೆಂಗಿದ್ರು ಕರೆಂಟ್ ಫ್ರೀ ಇದೆ, ಆರಾಮಾಗಿ ಮಾಡ್ಬೋದಲ್ಲ?
ಕರೆಂಟ್ ಕರೆಂಟ್ ಫ್ರೀ ಇದ್ರೆ ಹೋದ್ರೆ ಕರೆಂಟ್ ಎಷ್ಟೊತ್ತಾಯ್ತು ಹೋಗೋದು ಬರಲ್ಲ. ಕರೆಂಟು ತಾಪತ್ರೆ. ಇಲ್ಲಿ ಕರೆಂಟ್ ಇದ್ರೂ ಕೂಡ ನಮ್ಗೆ ಕೆಲಸ ಮಾಡಕ್ಕೆ ತಾಪತ್ರೆ,
ಓಕೆ, ಈ ಕೆಲ್ಸಗಳು ಮಾನಸಿಕವಾಗಿ ನಿಮ್ಮ ಮೇಲೆ ಎಷ್ಟು ಒತ್ತಡ ಹೇರ್ತಾ ಇದಾವೆ?
ತುಂಬಾ ಒತ್ತಡನೇ ಒತ್ತಡನೇ ಜಾಸ್ತಿ ಇರೋದು ಹೊರತು ಅನುಕೂಲ ಏನಿಲ್ಲ. ತುಂಬಾ ಪ್ರಾಬ್ಲಮ್ಮೇ ಜಾಸ್ತಿ.
ಓಕೆ
ಇವು ಏನೇ ಮಾಡಕ್ ಹೋದ್ರೂ ನಮ್ಗೆ ಎಟ್ಕೋದಿಲ್ಲ, ತುಂಬಾ ಪ್ರಾಬ್ಲಮ್ ಐತೆ.
ಓಕೆ ಓಕೆ, ಈಗ ಬೆಲೆ ಏರಿಕೆ ಆಗಿದಾವೆ ಇದರ ಮಧ್ಯದಲ್ಲಿ.
ಪ್ರತಿಯೊಂದಕ್ಕೂ ಬೆಲೆ ಐತೆ, ನಾವು ಮಾಡೋ ಕೆಲ್ಸಕ್ಕೆ ಬೆಲೆ ಇಲ್ಲ. ಈ ಕಡೆ ಓನರ್ ಕೊಡೋದು ನಮಗ್ ಬೆಲೆ ಇಲ್ಲ, ನಾವೇ ಸ್ವಂತ ಮಾಡೋಕ್ಕೂ ನಮ್ಮ ಹತ್ರ ಚೈತನ್ಯ ಇಲ್ಲ. ಈ ತರ ಪೊಸಿಷನ್ ಆಗಿದೆ.
ಓಕೆ,
ಅದರಿಂದ ತುಂಬಾ ಪ್ರಾಬ್ಲಮ್.
ಮನೆ ನಿಭಾಯಿಸೋದು ಕಷ್ಟ ಆಗಿದ್ಯಾ ಹೇಗೆ?
ಮನೆ ಮನೆ ಕಡೆ ತುಂಬಾ ಪ್ರಾಬ್ಲಮ್. ಪ್ರತಿಯೊಂದಕ್ಕೂ ಬೆಲೆ ಐತಲ್ಲ, ನಾವ್ ಮಾಡಕ್ ಮಾತ್ರ ಬೆಲೆ ಯಾಕಿಲ್ಲ? ಇವಾಗ ಪ್ರತಿಯೊಂದಕ್ಕೂ ಏನನ್ನ ತರಕಾರಿ ಅದು ಇದು ತಗೊಳಕ್ ಹೋಗಿ ಪ್ರತಿಯೊಂದಕ್ಕೂ ರೇಟ್. ನಾವ್ ಮಾಡೋ ಕೆಲ್ಸಕ್ಕೆ ಯಾಕೆ ಬೆಲೆ ಇಲ್ಲ?
ಓಟಿಗ್ ಓಟ್ ಕೇಳಕ್ ಬರುವಂತ ಅಧಿಕಾರಿಗಳು ಸಮಸ್ಯೆ ಕೇಳಕ್ ಬರ್ತಾ ಇಲ್ಲ. ಹಾಗಾದ್ರೆ ಅವರೆಲ್ಲ ಜನ ನಾಯಕರ ಸರ್?
ನಾಲಾಯಕರು ಅವರೆಲ್ಲ, ನಾಲಾಯಕರು. ಏನ್ ಕೇಳ್ತಾರೆ ನಮ್ಮನ್ನ ಹೇಳಿ? ಕರೆಂಟ್ ಒಂದು ಫ್ರೀ ಕೊಟ್ಟಿದ್ದಾರೆ ಇವಾಗ, ಅದು ಎಷ್ಟು ಒಂದು ವರ್ಷದಿಂದ ಕೊಟ್ಟಿರ್ಬೋದು. ಬರೀ ಕರೆಂಟಿಂದಾನೇ ಆಗತ್ತಾ? ಕೆಲಸ ಮಾಡಬೇಕು, ಕೆಲಸ ಇದ್ರೆ ನಾವು ಕೆಲಸ ಸಂಪಾದನೆ ಮಾಡ್ಬೋದು. ಇವಾಗ ನಾವು ಸ್ವ ಸ್ವಂತಾನೇ ಮಾಡ್ತೀವಿ, ಎಲ್ಲ ಐಟಮ್ ತಂದು ನಾವೇ ಮಾಡ್ತೀವಿ ಅಂದ್ರೆ ನಮಗೆ ಅಂತ ಒಂದು ಬಜಾರ್ ಇಟ್ಟಿದ್ದಾರೆ. ಆ ಬಜಾರಲ್ಲಿ ಹೋದ್ರೆ ನಮ್ಮನ್ನ ಕೇಳೋರ್ ಗತಿ ಇಲ್ಲ. ನಾವಿಲ್ಲಿ ಒಂದು ಸೀರೆ ಮಾಡೋದಕ್ಕೆ ಮೂರ್ ಸಾವಿರ ಖರ್ಚು ಮಾಡ್ತೀವಿ. ನಾವು ಮೂರ್ ಸಾವಿರ ಖರ್ಚು ಮಾಡಿರೋದಕ್ಕೆ ತಗೊಂಡೋಗಿ ಕಷ್ಟಪಟ್ಟು ನಾವು ನೇಯ್ದು ಅಲ್ಲಿ ಕೊಟ್ರೆ ಅವ್ರು ನಮ್ಗೆ ರೇಟ್ ಫಿಕ್ಸ್ ಮಾಡ್ತಾರೆ, ನಮ್ಮ ರೇಟ್ ಅವ್ರು ಕೊಡಲ್ಲ.
ಅವ್ರು ನಮಗೆ ರೇಟ್ ಫಿಕ್ಸ್ ಮಾಡ್ತಾರೆ. ನೀನು ಇಷ್ಟು ಮಾಡ್ತೀಯಾ, ಇಷ್ಟ ಹಾಕ್ತೀಯಾ, ಇಷ್ಟು ಮಾಡ್ತೀಯಾ, ನಿಮಗೆ ಎರಡು ಸಾವಿರದ ಐನೂರು ಕೊಡ್ತೀನಿ, ಇಷ್ಟ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಹೋಗಿ.
ಹೆಂಗೆ?
ಈ ಥರ ಮಾಡಿದ್ರೆ ನಾವು ಸೀರೆ ಎಲ್ಲಿ ಕೊಡೋದು, ಸಂಪಾದನೆ ಹೇಗೆ ಮಾಡೋದು? ಹೋಗ್ಲಿ, ಸ್ವಂತ ಮಾಡೋಕ್ಕಾಗಲ್ಲ, ಬೇರೆ ಕಡೆಯಿಂದ ಯಾರಾದ್ರೂ ದೊಡ್ಡ ಓನರ್ಗಳು ಇರ್ತಾರೆ, ಅವ್ರ ಹತ್ರ ಆದ್ರೂ ತಗೊಂಡ್ ಬರೋಣ ಅಂದ್ರೆ ಅವರು ಕೆಲಸ ಇಲ್ಲಪ್ಪ, ಕೊಡೋಕ್ಕಾಗಲ್ಲ, ಇಲ್ಲ ಕೊಡ್ತೀನಿ, ಆ, ಎಲ್ಲ ಖರ್ಚು ನೀನೇ ಮಾಡ್ಕೊ, ಸೀರೆಗೆ ನಾನು ರೇಟ್ ಕಮ್ಮಿ ಕೊಡ್ತೀನಿ ಅಂತಾರೆ. ನಾವು ಅಲ್ಲಿಂದ ತಗೊಂಬಂದು ನಾವಿಲ್ಲಿ ಮಾಡಿದ್ರೆ ಬಾಡಿಗೆಗೆ ಹೋಗುತ್ತೆ, ಈ ಕಡೆ ಐಟಮ್ಗಳಿಗೆ ರೆಡಿ ಮಾಡೋದಕ್ಕೆ ಎಲ್ಲ ಖರ್ಚು ಅಲ್ಲೇ ಹೋಗುತ್ತೆ. ನಮಗಂತೂ ಏನು ಸಿಗೋದೇ ಇಲ್ಲ. ಬಾಡಿಗೆ ಕಟ್ಟಿ ನಾವು ಐದು ತಿಂಗಳಾಯ್ತು, ಐದು ತಿಂಗಳಾಗಿದೆ.
ಬಾಡಿಗೆ ಕಟ್ಟಿ ಐದ್ ತಿಂಗಳಾಯ್ತು. ಹಾಗಾದ್ರೆ ಬೇರೆ ಎಲ್ಲ ಈಗ ನೋಡಿ, ನೀವು ಎಲ್ಲ ಹಣವನ್ನ ಇದ್ರಲ್ಲೇ ಇನ್ವೆಸ್ಟ್ ಮಾಡೋದ್ರಿಂದಾಗಿ ನಿಮಗ್ ಲಾಭ ಯಾವಾಗ ಆಗೋದು, ಉಳಿತಾಯ ಯಾವಾಗ ಆಗೋದು? ನೀವು ಮಾಡುವಂತ ಕೆಲಸ ನಿಮ್ಗೆ ಖುಷಿ ಕೊಡ್ತಾ ಇದೆಯಾ?
ಮುಂಚೆ ಖುಷಿ ಆಗ್ತಿ ಮಾಡ್ತಾ ಇದ್ವಿ, ಇವಾಗ ಯಾಕಪ್ಪ ಅಂತ ಬೇಕು ಈ ಕೆಲಸ ಅಂತ ಮಾಡ್ತಾ ಇದೀವಿ. ಇವಾಗ ನಮ್ಗೆ ಇಲ್ಲಿ ಹುಟ್ಟಿ ಬೆಳೆದಿರೋರು ನಮಗ್ ಕೆಲಸ ಇಲ್ಲ. ಹೊರ ರಾಜ್ಯದಿಂದ ನಿಮ್ಗೆ ಇಲ್ಲಿ ಒಂದು ರೋಡಿಗೆ ನಿಮ್ಗೆ ನೂರಿಂದ ಇನ್ನೂರು ಜನ ಸಿಗ್ತಾರೆ. ಹೊರ ರಾಜ್ಯದಿಂದ ಕರ್ಕೊಂಬಂದು ಕೆಲಸ ಮಾಡ್ತಾ ಇರೋದೇ ಹೆಚ್ಚಾಗಿರೋದ್ರಿಂದ ಇಲ್ಲಿ ಹುಟ್ಟಿ ಬೆಳೆದಿರೋರ್ಗೆ ಕೆಲಸ ಸಿಗ್ತಾ ಇಲ್ಲ. ಈ ಕೆಲಸ ಇಲ್ಲೇ ಹುಟ್ಟಿ ಬೆಳೆದಿರೋರೆಲ್ಲ ಹೋಗಿ ಸೆಕ್ಯೂರಿಟಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ, ಗಾರ್ಮೆಂಟ್ಸ್ ಎಲ್ಲ ಸೇರ್ಕೊಂಡಿದ್ದಾರೆ. ಈ ಕೆಲಸನೇ ಬೇಡ ಅಂತ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇನ್ನೇನ್ ಕೆಲಸ ಮಾಡೋದು ನಾವು?
ಸರ್ಕಾರದಿಂದ ನೇಕಾರರವರಿಗೆ ಏನಾದ್ರೂ ಅನುದಾನ ತರ ಅಥವಾ ಏನಾದ್ರೂ ಹೆಲ್ಪ್ ಆಗ್ತಾ ಇದೆಯಾ? ನೀವು ಇದೀರಾ ಅಂತ ಸರ್ಕಾರಗಳ ಕಣ್ಣಿಗೆ ಕಾಣ್ತಾ ಇದೆಯಾ?
ಸರ್ಕಾರ ಕಣ್ಣಿಗೆ ಅದು ಯಾವ ವರ್ಗ ಐದು ವರ್ಷಕ್ಕೊಂದ್ಸತಿ ಕಾಣ್ತೀವಿ. ಆ, ಇವಾಗ ಏನೋ ವರ್ಷಕ್ಕೊಂದ್ಸತಿ ಅಂತ ಒಂದು ಐದು ಸಾವಿರ ಏನೋ ಗೌರ್ಮೆಂಟಿಂದ ಬರ್ತಾ ಇದೆ. ಅದು ಐದು ಅದು ಪೂರ್ತಿ ಬರಲ್ಲ. ಎರಡು ತಿಂಗಳಿಗೆ ಎರಡೂವರೆ ಸಾವಿರ, ಎರಡೂವರೆ ಸಾವಿರ, ಒಂದು ಒಂದ್ಸತಿಗೆ ಎರಡೂವರೆ ಸಾವಿರ, ಇನ್ನೊಂದು ತಿಂಗಳಿಗೆ ಇಲ್ಲ ಇಷ್ಟ ಆದಾಗ ಹಾಕ್ತಾರೆ, ಎರಡೂವರೆ ಸಾವಿರ ಹಾಕ್ತಿದ್ದಾರೆ.
ಓಕೆ, ಅದು ಯಾವಾಗ ಯಾವಾಗ ಬರುತ್ತೆ? ಈಗೆಲ್ಲ ಎರಡ್ ಸಾವಿರ ಬರ್ತಾ ಇದೆ, ಬಸ್ಗಳು ಫ್ರೀ ಮಾಡಿದಾರಲ್ಲ ಸರ್.
ಅದು ಲೇಡೀಸ್ಗಾಯ್ತು ಮೇಡಮ್, ನಮ್ಗೆಲ್ಲಿದೆ ಫ್ರೀ? ನಮ್ಗೆ ಏನಕ್ಕೂ ಫ್ರೀ ಇಲ್ಲ, ಪ್ರಯೋಜನ ಇಲ್ಲ.
ಅದರಿಂದ ಏನು ಪ್ರಯೋಜನ ಏನಿಲ್ಲ, ಸಂಸಾರಗಳು ಕೆಟ್ಟೋತಾ ಐತೆ.
ಇವಾಗ ಬಸ್ ಲೇಡೀಸ್ಗೆ ಬರೀ ಬಸ್ ಫ್ರೀ ಮಾಡಿದ್ದಾರೆ, ಎರಡ್ ಸಾವಿರ ದುಡ್ಡು ಕೊಡ್ತಿದಾರಂತೆ ರೇ ಲೇಡೀಸ್ಗೆ. ಅದು ಬಿ ಪಿ ಎಲ್ ಕಾರ್ಡ್ ಇರಬೇಕು, ಇಲ್ಲ ಅಂದ್ರೆ ಅದು ಇಲ್ಲ. ಬಿ ಪಿ ಎಲ್ ಕಾರ್ಡ್ ಇಲ್ಲ ಅಂದ್ರೆ ಅವ್ರಿಗೂ ಎರಡ್ ಸಾವಿರ ಬರಲ್ಲ. ಬಸ್ಸು ಡೈಲಿ ಓಡಾಡಕ್ಕಾಗುತ್ತಾ ಮೇಡಮ್ ಬಸ್ಸಲ್ಲಿ? ಫ್ರೀ ಲೇಡೀಸ್ಗೆ ಅಂತ ಫ್ರೀ ಕೊಟ್ಟಿದ್ದಾರೆ, ನಮ್ಗೆ ಎಲ್ಲಾ ರೇಟು ಜಾಸ್ತಿ ಮಾಡಿದ್ದಾರೆ. ಫ್ರೀ ಬಸ್ಗೆ ಹೋದ್ರೆ ಇಪ್ಪತ್ತು ರೂಪಾಯಿ, ಹೋದ್ರೆ ಇಪ್ಪತ್ತು ರೂಪಾಯಿ. ನಾವು ರೇಷನ್ ಹೋದ್ರೆ ಎರಡ್ ಸಾವಿರ ರೂಪಾಯಿ ಬೇಕಾಗಿದ್ದಿದ್ದು ರೇಷನ್ಗೆ ಇವಾಗ ಐದು ಸಾವಿರ ರೂಪಾಯಿ ಬೇಕು ರೇಷನ್ ತರೋದಕ್ಕೆ. ಇವಾಗ ಮೂರು ಸಾವಿರ ರೂಪಾಯಿ ಹೆಚ್ಚಾಗಿದೆ. ಇನ್ನ ಇನ್ನೇನ್ ಮಾಡೋದು?
ಯಜಮಾನ್ರೆ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ಶಂಕರಪ್ಪ ಅಂತ.
ಓಕೆ,
ವಯಸ್ಸು ನನ್ಗೆ ಅರವತ್ತೊಂದು ವರ್ಷ.
ಅರವತ್ತೊಂದು ವರ್ಷ.
ನಾವು ಕೆಲ್ಸಕ್ಕೆ ಬಂದು ಐವತ್ತೊಂದು ವರ್ಷ ಆಯ್ತು.
ಹ್ಮ್
ಹತ್ತು ವರ್ಷದ ಹುಡುಗನಲ್ಲಿ ಕೆಲ್ಸಕ್ಕೆ ಬಂದಿದ್ದು.
ಓ, ಹತ್ತು ವರ್ಷದಲ್ಲೇ ತಾವು ಕೆಲ್ಸನ ಶುರು ಮಾಡಿದೀರಾ?
ಹುಡುಗನಲ್ಲಿ ಕೆಲ್ಸಕ್ಕೆ ಬಂದಿದ್ದು.
ಹ್ಮ್
ಹಾ, ನಮ್ಗೆ ವಿದ್ಯೆ ಇಲ್ಲ, ಓದು ಬರಹ ಇಲ್ಲ, ಏನಿಲ್ಲ. ಇವಾಗ ನಮ್ಗೆ ಸಂಪಾದನೆ ಇಲ್ಲ. ಇವಾಗ ಅರವತ್ತೊಂದು ವರ್ಷ, ನಮ್ಗೆ ಆರೋಗ್ಯಗಳು ಸರಿಗಿಲ್ಲ. ಏನು ಉಚಿತವಾಗಿ ಏನು ಸಿಗಲ್ಲ ನಮ್ಗೆ.
ಹ್ಮ್
ಈ ಸರ್ಕಾರದಿಂದ ಅರವತ್ತು ವರ್ಷ ಆದ್ಮೇಲೆ ದುಡ್ಡು ಅದು ಕೊಡ್ತೀವಿ, ಮೂರ್ ಸಾವಿರ ಕೊಡ್ತೀವಿ, ಐದ್ ಸಾವಿರ ಕೊಡ್ತೀವಿ ತಿಂಗಳಿಗೆ ಅಂತ ಪೆನ್ಷನ್ ಅಂತಾರೆ. ಯಾವುದು ಇಲ್ಲ. ಆರೋಗ್ಯಗಳು ಸರಿ ಇಲ್ಲ. ನಾವು ಅಷ್ಟೋ ಅಷ್ಟೋ ಕೆಲಸ ಮಾಡ್ತಾ ಇದೀವಿ. ಕೆಲಸ ಮಾಡಿದೆಲ್ಲ ಆಸ್ಪತ್ರೆ ಖರ್ಚುಗಳಿಗಾಗುತ್ತೆ. ಜೀವನ ಮಾಡೋದು ಕಷ್ಟ.
ಈಗ ಉಚಿತವಾಗಿ ಏನು ಸಿಗ್ತಾ ಇಲ್ಲ ಅಂತ ತಾವ್ ಹೇಳಿದ್ರಿ. ತಮ್ಮ ಮನೇಲಿರೋ ಹೆಣ್ಮಕ್ಳಿಗೆ ಸಿಗ್ತಿದ್ಯಲ್ಲ ಉಚಿತವಾಗಿ?
ಹೆಣ್ಮಕ್ಳು ನಮ್ಮನೇಲಿ ಯಾರು ಇಲ್ಲ. ನಾವು ಗಂಡ ಹೆಂಡತಿ ಇರೋದು ಗಂಡ ಹೆಂಡತಿ ಇರೋದು ನಾವು ದುಡಿಬೇಕು, ತಿನ್ಬೇಕು.
ಹ್ಮ್ ನಿಮ್ಮ ಮಿಸ್ಸಸ್ ಅವ್ರಿಗೆ ಸಿಗ್ತಿದ್ಯಲ್ಲ?
ಆ, ನಮ್ಮ ಮಿಸಸ್ ಆರ್ ತಿಂಗಳು ಒಂದ್ಸಾರಿ ಕೊಟ್ರೆ ಅದರಿಂದ ಏನ್ ಪ್ರಯೋಜನ ಆಗುತ್ತೆ?
ಹ್ಮ್ ಹ್ಮ್ ಹ್ಮ್
ಬಸ್ ಫ್ರೀ ಅಂತ ಬಿಡ್ತಾರೆ. ಅವ್ರ ಮನೇಲಿ ಅಡಿಗೆ ಮಾಡಲ್ಲ, ಹೋಟ್ಲಲ್ಲಿ ಹೋಗಿ ಊಟ ಮಾಡ್ಬೇಕು. ಅದರಿಂದ ಸಂಸಾರಗಳು ಕೆಟ್ಟೋತಾ ಐತೆ. ಬಸ್ ಫ್ರೀ ಇರೋದ್ರಿಂದ ಜೀವನಗಳು ಹಾಳಾಗೋತಾ ಐತೆ. ಬಸ್ಸು ಫ್ರೀ ನಿಲ್ಲಿಸ್ಬೇಕು. ಎಲ್ಲ ಕ- ಬೆಲೆ ಕಮ್ಮಿ ಮಾಡ್ಬೇಕು. ಬೆಲೆ ಯಥೇಚ್ಛವಾಗಿ ಮಾಡ್ಬಿಟ್ಟು, ರೂಪಾಯಿಗೆ ಖರ್ಚಾಗೋದನ್ನ ಹತ್ತು ರೂಪಾಯಿ ಮಾಡ್ಬಿಟ್ಟು ಬಸ್ ಫ್ರೀ ಅಂತ ಬಿಟ್ರೆ ಬಸ್ಸು ದಿವಸ ಅದು ಅದು ನಮ್ಗೆ ಊಟ ಕೊಡುತ್ತಾ ಬಸ್ಸು? ಈ ಹೆಂಗಸ್ರುಗಳು ಮನೇಲಿ ಅಡಿಗೆಗಳು ಮಾಡಿದ್ರೆ ಊರುಗಳು ಸುತ್ಕೊಂಡಿರ್ತಾರೆ. ಮನೇಲಿ ಇರೋದು ಅಲ್ಲಿರೋಣ ಫ್ರೀ ಅನ್ಬಿಟ್ಟು ಸಂಸಾರಗಳು ಹಾಳಾಗೋತಾ ಐತೆ. ಅದರಿಂದ ಬಸ್ಸು ಫ್ರೀ ನಿಲ್ಲಿಸ್ಬಿಟ್ಟು ಬ- ಇನ್ನ ಇಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಮಾಡ್ಲಿ, ಎಲ್ರಿಗೂ ಒಂದೇ ಬೆಲೆ ಮಾಡ್ಲಿ.
ಹಾಗಾದ್ರೆ ಏನೇನನ್ನ ಕಡಿಮೆ ಮಾಡ್ಬೇಕಂತ ಕೇಳ್ಕೊತೀರ ತಾವು?
ಆ, ನಾವು ಬಸ್ ರೇಟು ಪ್ರತಿಯೊಂದು ಈ ದ ದಿನಸಿ ಪದಾರ್ಥಗಳೆಲ್ಲ ಬೆಲೆ ಜಾಸ್ತಿ ಆಗೈತೆ. ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ ಇದ್ದಿದ್ದು ಎಣ್ಣೆ, ಅಡಿಗೆ ಎಣ್ಣೆ ಇವತ್ತು ನೂರ ನೂರ ಅರವತ್ತು, ನೂರ ಎಪ್ಪತ್ತು ರೂಪಾಯಿ ಆಗೈತೆ. ಜೀವನ ಹೆಂಗ್ ಮಾಡೋದು? ತರಕಾರಿ ಬೆಲೆ ಪ್ರತಿಯೊಂದು ಬೆ ಏರೈತೆ. ಐವತ್ತು ರೂಪಾಯಿ ಇದ್ದಿದ್ದಕ್ಕಿ ಇವತ್ತು ಎಂಬತ್ತು ರೂಪಾಯಿ ಆಗೈತೆ.
ಓಕೆ.
ಆ, ಹೆಂಗ್ ಜೀವನ ಮಾಡೋದು ನಾವು ವಯಸ್ಸಾದವರು? ನಮ್ಗೇನಾದ್ರು ಸರ್ಕಾರದಿಂದ ಪೆನ್ಷನ್ ಅದು ಇದು ಏನಾದ್ರು ಮಾಡ್ಬೇಕು, ತಿಂಗ್ಳಿಗೆ ಒಂದ್ ಐದ್ ಸಾವಿರ ಬರೋಂಗೆ. ಆರೋಗ್ಯಗಳು ಸರಿಗಿಲ್ಲ. ಕೆಲಸ ಹೆಂಗ್ ಮಾಡೋದು ನಾವು? ದುಡಿಮೆ ಹೆಂಗ್ ಮಾಡೋದು?
ನಿಮ್ಮ ಹೆಸರೇನು?
ಬಸವರಾಜ್ ಅಂತ.
ಎಷ್ಟು ವರ್ಷದಿಂದ ತಾವೀಗ ಈ ವೃತ್ತಿಯಲ್ಲಿದ್ದೀರಾ?
ನಲ್ವತ್ತೈದು ವರ್ಷದಿಂದ ಮಗ್ಗ ಬಿಡ್ತಾ ಇದೀನಿ.
ನಲವತ್ತೈದು ವರ್ಷದಿಂದ ಮಗ್ಗ ಬಡಿತಿದ್ದೀರಾ.
ಹಾ ಹಾ
ಹೆಂಗಿದೆ ಮಗ್ಗದ ಜೊತೆಗಿನ ನಿಮ್ಮ ಜೀವನ?
ನಮ್ಮ ಜೀವನ ಏನಿಲ್ಲ, ನಾವು ಇದುವರೆಗೂ ಕೂಲಿನೇ ಮಾಡ್ಕೊಂಡ್ರು, ಸ್ವಂತ ಏನಿಲ್ಲ, ಕೂಲಿಲೇ ಮಾಡ್ಕೊಂಡಿದ್ದೀವಿ.
ಹ್ಮ್
ಆ, ಇವು ಏನು ಸೌಲಭ್ಯ ನಮ್ಗಿಲ್ಲ. ನನಗೂ ವಯಸ್ಸಾಯ್ತು.
ಹ್ಮ್
ಆ, ಇವಾಗ ಏನ್ ಮಾಡೋದು ಮುಂದಕ್ಕೆ?
ಏನ್ ಮಾಡೋದ್ ನೀವ್ ಹೇಳಿ, ಏನ್ ಪ್ಲಾನ್ ಮಾಡ್ಕೊಂಡಿದೀರಾ ಮುಂದಕ್ಕೆ? ಏನ್ ಮಾಡ್ಬೇಕು ಅನ್ಕೊಂಡಿದೀರಾ?
ಪ್ಲಾನು ಎಲ್ಲ ಬೆಲೆಗಳು ಜಾಸ್ತಿ, ಹೆಂಗೆ ನಾವು ಜೀವನ ಮಾಡೋದು?
ಹ್ಮ್
ಅದು ಅದನ್ನೇ ಹೇಳ್ತಾ ಇದೀವಿ. ಸೇಮ್ ಅವ್ರು ಹೇಳಿದ್ರಲ್ಲ, ಅದೇ ಮ್ಯಾಟ್ರ್ ನಮ್ಗೆಲ್ಲ.
ಸೇಮ್ ಅವ್ರು ಹೇಳಿದ್ರಲ್ಲ ಅದೇ ಮ್ಯಾಟ್ರ್, ಕಾಪಿ ಪೇಸ್ಟ್ ಅಷ್ಟೇ.
ಅದೇ ಮ್ಯಾಟ್ರ್ ನಮ್ದು. ಹಾ, ಅದೇ ಮ್ಯಾಟ್ರನೇ ಎಲ್ಲ.
ಓಕೆ, ಈಗ ಬಸ್ ಫ್ರೀ ಇದೆ, ರೇಷನ್ ಕೊಡ್ತಿದಾರೆ.
ಸೇಮ್. ಹ್ಮ್ ಆ, ಹೇಳಿ, ಬಸ್ ಫ್ರೀ ಇದೆ. ಇವಾಗ ನಮ್ಮ ಹತ್ರ ಜಾಸ್ತಿ ಇಸ್ಕೊಂಡು ಈಗ ಇಪ್ಪತ್ತು ರೂಪಾಯಿ ಇತ್ತು ಲಕ್ಷಂದ್ರಕ್ಕೆ, ಇವಾಗ ಇಪ್ಪತ್ತೆಂಟು ರೂಪಾಯಿ ತಗೊಂತಾರೆ ಮೆಜೆಸ್ಟಿಕ್ಗೆ.
ಹ್ಮ್
ಅಲ್ಲಿ ಇಲ್ಲಿ ಕಿತ್ಕೊಂಡು ಅಲ್ಲಿ ಕೊಡ್ತಾರೆ ಲೇಡೀಸ್ಗೆ.
ನಿಮ್ ಮನೆಯವ್ರು ಆರಾಮ ಸುತ್ತಾಡ್ಲಿ ಬಿಡ್ರಿ,
ಆ ಸುತ್ತಾಡಿದ್ರೆ ಇಲ್ಲಿ ನಾವು ಇಲ್ಲಿ ನಮ್ಗೆ ಹೊಟ್ಟೆಗೆ ಯಾರು ಕೊಡ್ತಾರೆ?
ನೀವು ಕಳ್ಸಲ್ಲ ಅಂತಾನೆ ಫ್ರೀ ಕೊಟ್ಟಿರೋದು.
ಆ, ಸುತ್ತಾಡ್ಕೊಂಡಿರಕ್ಕೆ ಅವ್ರಿಗೂ ವಯಸ್ಸಾಯ್ತು, ಎಲ್ಲಿ ಸುತ್ತಾಡ್ತಾರೆ?
ಹಾ,
ಅವ್ರಿಗೂ ಇವಾಗ ಅರವತ್ತು ವರ್ಷ, ನಮಗೂ ಅರವತ್ತು ವರ್ಷ, ಎಲ್ಲಿ ಸುತ್ತಾಡಕ್ ಹೋಗೋದು?
ಈಗ ಬೆಲೆ ಏರಿಕೆ ಆಗಿದಾವಲ್ಲ, ಅದ್ ಎಷ್ಟು ಮಟ್ಟಿಗೆ ಹೊಡೆತ ಬಿದ್ದಿದೆ?
ಬಿ- ಎಲ್ಲ ಮಾ- ಮಾಡ್ತಾನೆ ಅವರೇ. ನಮಗೆ ಇದು ಗ- ಜನಗಳಿಗೆ, ಬ- ಬಡವರಿಗಂತೂ ಗೊತ್ತಾಗಲ್ಲ ಅದು ಜ- ಬೆಲೆ ಜಾಸ್ತಿ ಮಾಡ್ತಾ ಇರೋದು. ಎಲ್ಲ ಈಗ ಈ ಪತ್ರಗಳು ಪತ್ರದ ಮಾಡ್ತಾವ್ರೆ, ಅಲ್ಲಿ ಜಾಸ್ತಿ ಮಾಡಿದ್ದಾರೆ, ಡಬಲ್ ಡಬಲ್ ಸ್ಟಾಂಪ್ ಪೇಪರ್ಗಳು ಜಾಸ್ತಿ ಮಾಡಿದ್ದಾರೆ, ಬಸ್ ಚಾರ್ಜ್ ಜಾಸ್ತಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇಲ್ಕಿಂತ ಅವ್ರಿಗೆ ಕೊಡ್ ಲೇಡೀಸಿಗೆ ಕೊಡ್ತಾವ್ರೆ.
ಹ್ಮ್ ಓಕೆ, ನಾನು ನಿಮ್ ಕಿತ್ಕೊಂಡು ಅಲ್ಲಿ ಕೊಡ್ತಾ ಇದಾರೆ ಅಂತ ಹೇಳ್ತಿದ್ದೀರಾ.
ಹಾ ಹೇಳ್ತೀವಿ.
ಓಕೆ ಸರ್, ಈಗ ಮಗ್ಗ ಬಿಡುವಂತಹ ಜನರಿಗೆ ಉದ್ಯೋಗ ಇದ್ರೂ ಸಹ ಆದಾಯ ಇಲ್ಲ, ಜೀವನ ನಡ್ಸೋದಾ ಬೇಡವಾ ಅಂತ ಹೇಳಿ ಸಂಕಷ್ಟದಲ್ಲಿದ್ದಾರೆ, ಸತ್ಯನಾ?
ಸತ್ಯ ಮೇಡಮ್.
ಯಾವ ರೀತಿಲಿ?
ಮೇಡಮ್, ವರ್ಷ ಪೂರ್ತಿ ಕೆಲಸ ಇಲ್ಲ. ಫಸ್ಟ್ ಎಲ್ಲ ವರ್ಷ ಪೂರ್ತಿ ಕೆಲಸ ಇರೋದು, ಈಗ ವರ್ಷ ಪೂರ್ತಿ ಕೆಲಸ ಇಲ್ಲ, ಹಂಗಾಗ್ಬಿಟ್ಟಿದೆ. ವರ್ಷಕ್ಕೆ ಒಂದ್ ತಿಂಗಳು ಆಷಾಢ ಬರೋದು, ಈಗ ಮೂರ್ ತಿಂಗಳಿಗೊಂದ್ಸರಿ ಆಷಾಢ ಆಗ್ಬಿಟ್ಟಿದೆ ಮೇಡಮ್. ಕೆಲಸ ಅನ್ನೋದೇ ಇಲ್ಲ ನಮ್ಗೆ, ಹಂಗಾಗಿದೆ. ಮಜೂರಿಗೆ ಹೋದ್ರು ಎಲ್ಲೂ ಸಿಕ್ಕಲ್ಲ, ಯಾರು ಕೊಡಲ್ಲ, ಹಂಗಾಗಿದೆ.
ಈಗ ಮನೇಲಿ ಎಷ್ಟು ಜನ ಇದ್ದೀರಾ? ತಾವು ಒಬ್ಬರೇ ಮನೆ ನಡ್ಸೋದಾ ಅಥವಾ ಬೇರೆಯವ್ರ ಕೆಲಸ ಮಾಡ್ತಾರ? ಹೇಗೆ ಮನೆ ನಡ್ಸೋದು?
ನಾವೊಬ್ರೆ, ಹ್ಮ್ ನಾಲ್ಕು ಜನ ನಾವಿರೋದು.
ನಾಲ್ಕ್ ಜನ ಇದ್ದಾರೆ ಟೋಟಲ್, ಒಂದ್ ಐದ್ ಜನ.
ಇಲ್ಲ, ನಾ ಟೋಟಲ್ ನಾಲ್ಕು.
ನೀವ್ ಹಿಡ್ದೆ ನಾಲ್ಕ್ ಜನ. ನಾಲ್ಕ್ ಜನರ ಜೀವನವನ್ನ ನೀವು ಒಬ್ರು ನಡೆಸ್ತೀರಾ, ಅದು ಈ ಮಗ್ಗದ ಮೇಲೆ ನಂಬ್ಕೊಂಡು, ಅದು ಎಷ್ಟರ ಮಟ್ಟಿಗೆ ಸರಿ ಹೋಗ್ತಿದೀಯ?
ಬರ್ತಾ ಬರ್ತಾ ಜಾಸ್ತಿ ಕಷ್ಟನೇ ಆಗ್ತೈತೆ ಮೇಡಮ್. ಫಸ್ಟ್ ಎಲ್ಲ ಹಂಗಿದ್ದಿಲ್ಲ, ಒಂದ್ ಐದು ವರ್ಷದಿಂದ ಜಾಸ್ತಿ ಕಷ್ಟ. ಕೊರೋನಾ ಬಂದಾಗಿಂದ ತುಂಬಾ ಕಷ್ಟ ಆಗ್ತಾ ಇದೆ. ಮಗ್ಗದ್ದು ತುಂಬಾ ಡೌನ್ ಆಗ್ತಾ ಇದೆ ಹೊರತು ಮೇಲಕ್ಕೆ ಎದೊಳಕ್ಕೆ ಕಷ್ಟ, ಆ ತರ ಆಗಿದೆ. ಈ ಕೆಲಸ ಬೇಕು ನಮ್ಗೆ. ಬೇರೆಯವ್ರು ನಾರ್ತ್ ಇಂಡಿಯಾದಿಂದ ಕರ್ಕೊಂಬಂದು ಹಿಂದಿಯವ್ರನ್ನೆಲ್ಲ ನೇಯಿಸ್ಕೊಂಡು ಅವ್ರ ಕೆಲಸ ಕೊಡ್ತಾವ್ರೆ, ನಮಗ್ ಕೆಲಸ ಇಲ್ಲ.
ನಮ್ಮವ್ರಿಗೇನೆ ಇಲ್ಲಿ ಕೆಲ್ಸ ಇಲ್ಲ, ಬೇರೆಯವರಿಗೆ ನಾವು ಊಟ ಮಾಡ್ಸಕ್ ಮುಂದಾಗ್ತಾ ಇದೀವಿ. ಇದ್ರಲ್ಲೇ ಅರ್ಥ ಸಿಗುತ್ತೆ ನಮಗೆ, ನಮ್ಮ ಹೊಟ್ಟೆಗೆ ತಣ್ಣೀರ್ ಬಟ್ಟೆ, ಬೇರೆಯವರಿಗೆ ಸಿಹಿ ತಿನ್ಸಕ್ಕೆ ನಮ್ಮವ್ರು ಮುಂದಾಗ್ತಾ ಇದ್ದಾರೆ ಅನ್ನುವಂಥದ್ದು. ಇಲ್ಲಿ ನನ್ ಜೊತೆಗೆ ಇನ್ನೊಂದಷ್ಟು ಇದಾರೆ ಜನರಿದ್ದಾರೆ, ಅವ್ರನ್ನ ಮಾತಾಡ್ಸ್ತೀನಿ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಮೂರ್ತಿ ಅಂತ ಮೇಡಮ್.
ತಾವೇನ್ ಕೆಲಸ ಮಾಡ್ಕೊಂಡಿದ್ದೀರಾ?
ನಮ್ದು ನೇಕಾರಿಕೆನೆ ಮೇಡಮ್. ನಮ್ದು
ನೇಕಾರಿಕೆನೆ ಕೆಲ್ಸ. ಇವ್ರೆಲ್ರು ಹೇಳಿದ್ರು ನಾವೆಲ್ಲ ಕಣ್ಣೀರಲ್ಲಿ ಕೈ ತೊಳಿತಾ ಇದೀವಿ ಅಂತ ಹೇಳಿ, ನೀವೇನ್ ಹೇಳ್ತೀರಿ?
ಖಂಡಿತ ಮೇಡಮ್, ಖಂಡಿತ ಖಂಡಿತ ಮೇಡಮ್. ಯಾಕಂದ್ರೆ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಸೀರೆ ತಯಾರು ಮಾಡ್ತೀವಿ, ಅದಕ್ಕೆ ತಕ್ಕನಾದ ಬೆಲೆ ಸಿಗ್ತಾ ಇಲ್ಲ. ಈ ಯಾಕಂದ್ರೆ ಅವ್ರಿಗೆ ಡಿಮ್ಯಾಂಡ್ ಇದ್ದಾಗ ಒಂದು ಮೂರು ತಿಂಗಳು ಸರಿಯಾದ ಒಂದು ನ್ಯಾಯವಾದ ಬೆಲೆಯಲ್ಲಿ ತಗೊಳ್ತಾರೆ. ಆಮೇಲೆ ನೋಡಿ ಶುರು ಮಾಡ್ತಾರೆ, ಡಿಮ್ಯಾಂಡ್ ಇಲ್ಲ, ಸೀರೆ ಹೋಗ್ತಾ ಇಲ್ಲ, ಸೀರೆ ಸೇಲ್ ಆಗ್ತಾ ಇಲ್ಲ ಅಂತ ನಮ್ಗೆ ಯಾರು ಹೋಲ್ಸೇಲರ್ ಸೀರೆ ಪರ್ಚೇಸ್ ಮಾಡ್ತಾರಲ್ಲ ಅವ್ರು ತುಂಬಾನೇ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ.
ಓಕೆ
ಅವ್ರು ನಮ್ಮನ್ನು ತುಂಬಾ ತುಳಿದು ಬಿಡ್ತಾರೆ ಮೇಡಮ್, ತುಳಿದು ಬಿಡ್ತಾರೆ. ಯಾಕಂದ್ರೆ ಸೀರೆ ನಮ್ಗೆ ಏನ್ ತಯಾರು ಮಾಡೋ ಬೆಲೆ ಕೂಡ ಬರಲ್ಲ, ಲಾಭ ಇರ್ಲಿ ತಯಾರು ಮಾಡೋ ಬೆಲೆ ಕೂಡ ನಮಗ್ ಸಿಗೋದಿಲ್ಲ. ಈ ತರ ನಮ್ಮನ್ನ ಎಷ್ಟು ದಿನ ಅಂತ ಹಿಂಗೆ ತುಳಿತಾರೆ. ಮೂರ್ ತಿಂಗಳು ತಗೊಳ್ತಾರೆ, ಇನ್ನು ಒಂಬ ಒಂಬತ್ತು ತಿಂಗಳು ಲಾಟ್ಗೆ ಹಾಕು, ಕಡಿಮೆ ರೇಟ್ ರೇಟಿಗೆ ಸೀರೆ ತಗೋ, ಇದೇ ತರ ನಮ್ಮನ್ನ ಗೋಳು ಇಸ್ಕೊಳ್ತಾರೆ. ಏನ್ ಮಾಡಿ ನಾವು ತಯಾರು ಮಾಡಿದ್ ಇನ್ನೇನ್ ಮಾಡ್ಕೊಳ್ಳ ಇಟ್ಕೊಂಡು ನಮಗೂ ಸಮಯ ಸಮಸ್ಯೆಗಳಿರ್ತವೆ, ನಮಗೂ ದುಡ್ಡಿನ ಅವಶ್ಯಕತೆ ಇರುತ್ತೆ. ಅವಾಗ ಏನ್ ಮಾಡೋದು, ಅವ್ರು ಮಾಡೋ ಇದಕ್ಕೆ ನಮ್ಮನ್ನ ಆ ತರ ಒಂದು ಶೋಷಣೆಗೆ ಗುರಿ ಮಾಡ್ಬಿಡ್ತಾರೆ. ಅವಾಗ ನಾವು ವಿಧಿ ಇಲ್ದಿರ ಕಡಿಮೆ ಬೆಲೆಗೆ ಮಾರ್ಬೇಕಾಗುತ್ತೆ. ಮನೇಲಿ ಇಟ್ಕೊಂಡು ಮಾರೋಷ್ಟು ಬಂಡವಾಳ ನಮ್ಮ ಹತ್ರ ಇರಲ್ಲ. ಈಗ ವಾರ ವಾರ ನಮ್ಗೆ ಅವಶ್ಯಕತೆ ಇರುತ್ತೆ ದುಡ್ಡು, ವಾರ ವಾರ ನೇಕಾರರಿಗೆ ಕೆಲಸ ಮಾಡಿದವ್ರು ಪೇಮೆಂಟ್ ಕೊಡ್ಬೇಕಾಗುತ್ತೆ. ಅವ್ರು ಎಲ್ಲಿಂದ ತರೋಣ, ರಾ ಮೆಟೀರಿಯಲ್ ತರಕ್ ಎಲ್ಲಿಂದ ದುಡ್ಡು ತರೋಣ?
ಓಕೆ,
ಈ ಸಮಸ್ಯೆ ಇರೋದ್ರಿಂದ ನಮ್ಗೆ ಸರ್ಕಾರದಿಂದ ಸರಿಯಾದ ಸವಲತ್ತುಗಳು ಸಿಕ್ಕಿದ್ರೆ, ಒಂದು ಹಣಕಾಸಿನ ಸೌಲಭ್ಯ ಆಗಿರ್ಬೋದು ಅಥವಾ ಸಾಲ ಸೌಲಭ್ಯ ಸರಿಯಾದ ರೀತಿಯಲ್ಲಿ ಸಿಕ್ಕಿದ್ರೆ ನಾವು ನೇಕಾರರು ಕೂಡ ಅವ್ರ ಮೇಲೆ ಜಾಸ್ತಿ ನಾವು ಡಿಪೆ ಡಿಪೆಂಡ್ ಆಗಕ್ಕಾಗಲ್ಲ. ಹಂಗಾಗಿ ವರ್ತಕರು ಏನಿದ್ದಾರೆ ನಮ್ಮನ್ನ ತುಂಬಾ ತುಳಿತಾರೆ. ಅದೊಂದು ಸಮಸ್ಯೆ ಆದ್ರೆ ನೇಕಾರರದು ಮತ್ತೆ ಕೆಲಸಗಾರದು ಸಮಸ್ಯೆ ಇದೆ. ಈ ತರ ಆಗ್ತಾ ಇದ್ರೆ ನಮ್ಮಲ್ಲಿ ಮುಂದಿನ ಪೀಳಿಗೆ ಅಂದ್ರೆ ನಾವೇನ್ ವಂಶಪಾರಂಪರ್ಯ ಮಾಡ್ಕೊಂಡ್ ಬರ್ತಾ ಇದೀವಿ ಕೆಲಸನ, ನಾವು ಒಬ್ಬೊಬ್ರು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದೀವಿ. ಮುಂದೆ ನಾವು ನಮ್ಮ ಮಕ್ಳು ಕಲಿಸ್ತಾ ಇಲ್ಲ ಕೆಲಸನ,
ಮುಂದೆ ಒಂದಿನ ನಮ್ಗೆ ನೇಕಾರ ಕಾಣಿಸೋದೇ ಇಲ್ಲ.
ನೇಕಾರರು ಕಾಣಿಸೋದೇ ಇಲ್ಲ ಮೇಡಮ್. ಹಂಗಾಗಿ ನಾವು ವಲಸೆ ಕಾರ್ಮಿಕರನ್ನ ಕರ್ಕೊಂಬಂದು ಕೆಲಸ ಮಾಡಿಸ್ತಾ ಇದ್ದೀವಿ.
ಅವ್ರು ಇರೋ ಗಂಟ ಸರಿ, ಮುಂದೆ ಏನಾಗುತ್ತೆ? ನಮ್ಮ ಪೀಳಿಗೆ ಅವ್ರು ಇಲ್ಲ ಈಗ.
ಸೊ ನಾನು ಇಲ್ಲಿರುವಂತಹ ನೇಕಾರರೊಟ್ಟಿಗೆ ಮಾತಾಡ್ದೆ, ಸೀರೆ ಉಡುವವರ ಸಂಖ್ಯೆ ಕಡಿಮೆ ಆಗಿರೋದಕ್ಕೆ ಈ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ಮಷಿನ್ಗಳು ಬಂದ ಮೇಲೆ ನೇಕಾರರಿಗೆ ಹೊಡೆತ ಬೀಳ್ತಾ ಇದೆಯಾ ಅಂತ ಹೇಳಿ ನಾನು ಇನ್ನೊಂದಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ ಒಂದು ಸಣ್ಣ ವಿರಾಮದ ಬಳಿಕ.
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷை. அதனால நீங்களும் அதில் உட்படுவீர்கள்.
ಕಮಲ್ ಹಾಸನ್ ಹುಟ್ಟು ಹಾಕಿರೋ ವಿವಾದ ಇದೇ ಮೊದಲಲ್ಲ. ಗೋಡ್ಸೆಯನ್ನ ಭಾರತದ ಹಿಂದೂ ಭಯೋತ್ಪಾದಕ ಎಂದಿದ್ದ ಕಮಲ್
காந்தியார் சிலைக்கு முன்னால் இதை சொன்னேன். சுதந்திர இந்தியாவின் முதல் தீவிரவாதி ஒரு இந்து, அவர் பெயர் நாதுராம் கோட்சே.
ಕಾಶ್ಮೀರದ ಬಗ್ಗೆಯೂ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದ ನಟ. ಚೆನ್ನೈ ಬಿಟ್ಟು ಹೋಗೋದಾಗಿ ಬೆದರಿಕೆ ಹಾಕಿದ್ದ ತಮಿಳು ಸ್ಟಾರ್. ಕಿರಿಕ್ ಹಾಸನ್ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ರಷ್ಯಾ ಮೇಲೆ ಉಕ್ರೇನ್ ಡ್ರೋನ್ ದಾಳಿ ಹೇಗಿತ್ತು ಗೊತ್ತಾ ತಯಾರಿ? ಹದಿನೆಂಟು ತಿಂಗಳ ಪ್ಲಾನಿಂಗ್, ನೂರ ಹದಿನೆಂಟು ಡ್ರೋನ್ ದಾಳಿ, ನಲವತ್ತು ವಿಮಾನಗಳು ನಾಶ. ಕೆರಳಿದ ಪುಟಿನ್, ಹೇಗಿರಲಿದೆ ಗಾಯಗೊಂಡ ಹುಲಿಯ ಪ್ರತೀಕಾರ? ಮುರಿದು ಬಿದ್ದ ಶಾಶ್ವತ ಶಾಂತಿ, ಮೂರನೇ ಮಹಾಯುದ್ಧಕ್ಕೆ ಕ್ಷಣಗಣನೆ. ಮೂರನೇ ಮಹಾಯುದ್ಧಕ್ಕೆ ಮುಹೂರ್ತ, ಸಿಡಿಯಲಿದೆಯಾ ಅಣ್ವಸ್ತ್ರ? ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
ಒಂದು ಕಡೆ ಉದ್ಯೋಗ ಇದ್ರೂ ಸಹ ಜನರು ಬಳಲುವಂತಹ ಪರಿಸ್ಥಿತಿ ಬಂದಿದೆ. ಕಾರಣ ನಾವು ಇವತ್ತಿನ ದಿನಮಾನಗಳಲ್ಲಿ ನೋಡ್ತಾ ಇದ್ದೀವಿ, ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಿ. ಆದ್ರೆ ಇನ್ನೊಂದು ಕಡೆ ಉದ್ಯೋಗ ಇದ್ರೂ ಸಹ ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಇವರು ಸೀರೆಯನ್ನ ನೇಯ್ತಾರೆ, ಸೀರೆ ನೇಯ್ದ್ರೂ ಸಹ ಜೀವನ ನಡೆಸೋದು ಕಷ್ಟ ಅಂತ ಹೇಳ್ತಾರೆ. ನಾವು ಮೊನ್ನೆ ಆನೆಕಲ್ಗೆ ಕಾಲಿಟ್ಟಿದ್ವಿ, ಅಲ್ಲಿ ಅಲ್ಲಿರುವಂತ ಜನರು ಕೈಮಗ್ಗದಿಂದ ಹೊಡೆತ ಆಗ್ತಾ ಇದೆ ಅಂತ ಹೇಳಿದ್ರು. ಆದ್ರೆ ಇವರು ಪವರ್ನ ಯೂಸ್ ಮಾಡ್ಕೊಂಡು ಸೀರೆ ನೇಯ್ದ್ರು ಸಹ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಅವ್ರನ್ನ ಕೇಳ್ತೀನಿ. ಅವರು ಕೆಲಸದಲ್ಲಿ ಆಕ್ಚುಲಿ ತುಂಬಾ ಬ್ಯುಸಿ ಆಗಿದ್ದಾರೆ, ಆದ್ರೂ ಡಿಸ್ಟರ್ಬ್ ಮಾಡೋಣ, ಸಮಸ್ಯೆಗಳು ಏನು ಅಂತ ನಾನು ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ, ಒಂದು ನಿಮಿಷ ನಿಮ್ ಸಮಯನ ನಮ್ಗೋಸ್ಕರ ಕೊಡಿ, ಈ ಕಡೆಗೆ ಬನ್ನಿ. ಆ, ತಮ್ಮ ಹೆಸರು?
ಜನಾರ್ದನ್ ಅಂತ.
ಎಷ್ಟು ವರ್ಷದಿಂದ ತಾವು ಸೀರೆನ ನೇಯ್ತಾ ಇದ್ದೀರಾ?
ನಾವು ಇಪ್ಪತ್ತು ವರ್ಷದಿಂದ ನೇಯ್ತಾ ಇದ್ದೀವಿ.
ಇಪ್ಪತ್ತು ವರ್ಷದಿಂದ.
ಹಾಂ,
ಹೇಗಿದೆ ಸರ್ ಈ ಜೀವನ? ಸೀರೆ ನೇಯ ನೇಯೋದ್ರ ಜೊತೆಗೆ ತಮ್ಮ ಜೀವನ ಹೇಗಿದೆ?
ಮುಂದೆ ಸ್ವಲ್ಪ ಚೆನ್ನಾಗಿತ್ತು, ಕೆಲಸ ಚೆನ್ನಾಗಿತ್ತು, ವ್ಯವಹಾರನೂ ಚೆನ್ನಾಗಿತ್ತು, ವ್ಯಾಪಾರನೂ ಚೆನ್ನಾಗಿತ್ತು. ಇತ್ತೀಚೆಗೆ ವ್ಯಾಪಾರನೇ ಸರಿ ಇಲ್ಲ. ಒಂದು ಸೀರೆ ನೇಯೋದಕ್ಕೆ ಎರಡು ದಿವಸ ಬೇಕಾಗುತ್ತೆ.
ಓಕೆ
ಜೀವನ ನಡೆಸೋದು ತುಂಬ ಕಷ್ಟ ಆಗ್ತಾ ಇದೆ. ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಸಂಸಾರನೂ ತುಂಬ ಕಷ್ಟ ಆಗ್ತಾ ಇದೆ.
ಓಕೆ ಈಗ ಮುಂಚೆ ತಾವೇನಾದ್ರೂ ಕೈಮಗ್ಗಗಳನ್ನ ಯೂಸ್ ಮಾಡಿದ್ರ ಅಥವಾ ಇತ್ತೀಚೆಗೆ ಮಾತ್ರ ಈ ಪವರ್ ಲೂಮ್ಸ್ ನ ಯೂಸ್ ಮಾಡ್ತಾ ಇದ್ರ, ಅಥವಾ ಮುಂಚೆ ನಿಮಗೆ ಯಾವಾಗ ತಿಳುವಳಿಕೆ ಬಂತೋ ಆಗ್ಲಿಂದಲೂ ನೀವು ಇದರನ್ನೇ ಬಳಕೆ ಮಾಡ್ಕೊಂಡು ಸೀರೆ ನೇಯ್ತಾ ಇರೋದಾ?
ನಾವು ಆವಾಗಿಂದನೂ ಇದನ್ನೇ ನಾವು ಬಳಕೆ ಮಾಡ್ಕೊಂಡು ಯೂಸ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದೀವಿ.
ಯೂಸ್ ಮಾಡ್ತಾರೆ. ಓಕೆ, ಆದ್ರೆ ನಿಮ್ಗಳಿಗೆ ಯಾಕೆ ಹೊಡೆತ ಬೀಳ್ತಾ ಇದೆ? ಯಾಕಂತಂದ್ರೆ ಸೀರೆ ನೇಯ್ತೀರಾ, ಅದ್ರ ತಕ್ಕಂಗೆ ರೇಟ್ ಇರುತ್ತೆ, ಮಾರ್ತೀರಾ, ಅದ್ರ ಜೊತೆ ಜೀವನ ಆರಾಮಾಗಿ ನಡೆಸ್ಬೋದಲ್ಲ, ಕಷ್ಟ ಯಾಕೆ ಸರ್?
ಎಲ್ಲ ಗಗನಕ್ಕೇರಿದೆ, ಎಲ್ಲ ರೇಟ್ ಎಲ್ಲವೇ ಗಗನಕ್ಕೇರಿದೆ. ಒಂದು ನಮ್ಗೆ ಬದುಕೋದಕ್ಕೆ ತುಂಬ ಕಷ್ಟ ಆಗಿದೆ. ವ್ಯಾಪಾರನೂ ಡಲ್ ಇದೆ, ಒಂದೊಂದು ಐಟಮೂ ಗಗನಕ್ಕೇರಿದೆ. ಅಕ್ಕಿಯಿಂದ ಬೇಳೆಯಿಂದ ಪ್ರತಿಯೊಂದು ರೇಟೂ ಜಾಸ್ತಿ ಆಗಿದೆ. ನಮಗೆ ಇದು ಸೀರೆ ಕೂಲಿ ಮಾತ್ರ ನಮಗೆ ತುಂಬ ಕಮ್ಮಿ ಕೊಡ್ತಾರೆ.
ಓಕೆ
ಅದು ಸೀರೆ ವ್ಯಾಪಾರ ಇಲ್ಲ ಅಂತ ಅವರು ಹೇಳ್ತಾವ್ರೆ.
ಓಕೆ
ಅದರಿಂದ ನಮಗೆ ತುಂಬ ಹೊಡೆತ ಆಗಿದೆ. ಕರೆಂಟಿನ ಸಂಭವನೂ ಜಾಸ್ತಿ ಇದೆ. ಕರೆಂಟ್ ಇರೋದಿಲ್ಲ, ಕರೆಂಟ್ ಇದ್ರೂ ಇಲ್ಲಿ ಕೆಲಸ ಇರೋದಿಲ್ಲ ನಮಗೆ. ಕರೆಂಟದು ತುಂಬ ಪ್ರಾಬ್ಲಮ್ ಆಗ್ತಾ ಇದೆ ನಮಗೆ.
ಓಕೆ ಸರ್, ಈಗ ತಾವೇ ಹೇಳಿದ್ರಿ ಸೀರೆ ನೇಯ್ದ್ರೂ ಸಹ ಜೀವನ ನಡ್ಸೋದು ಕಷ್ಟ ಅಂತೇಳಿ. ಎಲ್ಲೋ ಒಂದು ಕಡೆಗೆ ನಿಮ್ಮಗಳ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಬೀಳೋದಕ್ಕೆ ಏನು ಮಷಿನ್ಸ್ಗಳು ಬಂದಿದಾವೆ, ಅದು ಒಂದು ಮೇನ್ ಕಾರಣ ಆಗ್ತಾ ಇದೆಯಾ?
ಇರ್ಬೋದು ಅನ್ಕೊಂತೀನಿ ನಾನು, ನಮ್ಗೆ ಅಷ್ಟೊಂದು ಅರಿವಿಲ್ಲ. ಇರ್ಬೋದು, ಆ ಮಿಷಿನ್ನು ಕಾರಣನೂ ಇರ್ಬೋದು. ಮಿಷಿನ್ಗಳು ಜಾಸ್ತಿ, ಇದಕ್ಕಿಂತ ಟೆಕ್ನಾಲಜಿ ಮಿಷಿನ್ ಜಾಸ್ತಿ ಬರ್ತಾ ಇದೆ, ಅದರಿಂದನೂ ಇರ್ಬೋದು.
ಓಕೆ ಓಕೆ ಸರ್, ಈಗ ತಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ, ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತೀರಾ?
ನಾನು ಒಬ್ಬನೇ ಕೆಲಸ ಮಾಡ್ತಾ ಇರೋದು. ನಮ್ಮ ಮನೇಲಿ ಎಲ್ಲ ಹೌಸ್ ವೈಫ್ ಇದ್ದಾರೆ, ಹುಡುಗರು ಸ್ಕೂಲ್ಗೆ ಹೋಗ್ತಾ ಇದ್ರು.
ಸ್ಕೂಲ್ಗೆ ಹೋಗ್ತಾರೆ. ಅಂದ್ರೆ ನೀವೊಬ್ಬರೇ ದುಡ್ದು ಮನೆನ ಸಾಕೋದು.
ಹಾಂ, ಒಬ್ಬರೇ ದುಡ್ಡು
ಈಗ ನೀವೇ ದುಡ್ದು ಸಾಕೋದ್ರಿಂದ ಇದು ಅಷ್ಟೊಂದು ವ್ಯಾಪಾರ ಇಲ್ಲ, ಜೀವನದ ಸಾಕಷ್ಟು ಬರ್ತವೆ, ಕಮಿಟ್ಮೆಂಟ್ಸ್ ಗಳಿರ್ತವೆ, ಎಲ್ಲವನ್ನ ಹೇಗ್ ನಿಭಾಯಿಸ್ಕೊಂಡು ಹೋಗ್ತೀರಾ? ಜೊತೆಗೆ ಈಗ ಇತ್ತೀಚೆಗೆ ಬೆಲೆ ಏರಿಕೆ ಅನ್ನುವಂಥ ಜಾಸ್ತಿ ಆಗ್ತಿದೆ, ಎಲ್ಲವನ್ನ ಸರಿದೂಗಿಸ್ಕೊಂಡು ಹೋಗಕ್ಕೆ ಎಷ್ಟು ಮಟ್ಟಿಗೆ ಸಾಧ್ಯ ಆಗ್ತಾ ಇದೆ?
ಆಗ್ತಾ ಇಲ್ಲ, ಬದುಕೋದಕ್ಕೆ ಕಷ್ಟ ಆಗ್ತಾ ಇದೆ, ಜೀವನ ತುಂಬ ಕಷ್ಟ ಆಗ್ತಾ ಇದೆ.
ಓಕೆ
ಏನ್ ಮಾಡೋದು ಅಂತಾನೆ ನಮಗೆ ತೋರಿಸ್ತಾ ಇಲ್ಲ. ಸರ್ಕಾರ ಇದಕ್ಕೆ ಏನಾನ ಒಂದು ದಾರಿ ತೋರಿಸ್ಬೇಕು ಅಂತ ನಾವು ಕಳಕಳಿಯಿಂದ ಕೇಳ್ಕೊಂತೀವಿ.
ಹಗಲು ರಾತ್ರಿ ದುಡಿದ್ರು ಸಹ ಹೊಟ್ಟೆಗೆ ನೆಟ್ಟಗೆ ಊಟ ಬೀಳ್ತಾ ಇಲ್ಲ, ಕಣ್ಣಿಗೆ ನೆಮ್ಮದಿಯಿಂದ ನಿದ್ದೆ ಮಾಡಕ್ ಆಗ್ತಿಲ್ಲ. ಕಾರಣ ಯಾಕೆ ಅಂತಂದ್ರೆ ಜನರು ಕಣ್ಣೀರ್ ಹಾಕುವಂತ ಸ್ಥಿತಿಯಲ್ಲಿದ್ದಾರೆ. ಉದ್ಯೋಗ ಮಾಡಿದ್ರು ಸಹ ಆದಾಯ ಕೈಗೆ ತಲುಪ್ತಾ ಇಲ್ಲ. ಇದೆಲ್ಲದಕ್ಕೂ ಉತ್ತರ ಕೊಡೋದಕ್ಕೆ ನನ್ನೊಟ್ಟಿಗೆ ಇಲ್ಲೊಬ್ರು ಯಜಮಾನ್ರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಅಮ್ಮ, ನನ್ನ ಹೆಸರು ಜಯರಾಮಯ್ಯ ಅಂತ, ವಿವರ್ಸ್ ಕಾಲೋನಿ ಎಂಟನೇ ಕ್ರಾಸಲ್ಲಿ ವಾಸವಾಗಿದ್ದೀನಿ. ನೇಕಾರ ನಾನು ನೇಕಾರ ವೃತ್ತಿನಲ್ಲೇ ಅವಲಂಬಿಸಿದ್ದೀನಿ.
ತಾವೇನ್ ಕೆಲಸ ಮಾಡೋದು ಸರ್?
ಈ ನೇಕಾರಿಕೆ ವೃತ್ತಿನಲ್ಲಿ ವೃತ್ತಿಪರರಾಗಿದ್ದು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರೂ ಊಟ ತಿನ್ನೋದಕ್ಕೆ ಕಷ್ಟ ಅಂತ ನೇಕಾರರ ಒಂದು ಧ್ವನಿ ಬರ್ತಾ ಇದೆ. ಇದಕ್ಕೆ ಮೂಲ ಕಾರಣ ಏನು ಅಂದ್ರೆ, ನೇಕಾರಿಕೆಗೆ ಬೇಕಾಗಿರ್ತಕ್ಕಂಥ ಅಂದ್ರೆ ಸೀರೆ ತಯಾರು ಮಾಡೋದಕ್ಕೆ ಬೇಕಾಗಿರ್ತಕ್ಕಂತಹ ರಾ ಮೆಟೀರಿಯಲ್ಸ್ ಅಂತ ಏನ್ ಹೇಳ್ತೀವಿ, ಅದು ಹಿಂದೆ ಇದ್ದಿದ್ದಕ್ಕೂ ಈಗಿರೋದಕ್ಕೂ ದುಪ್ಪಟ್ಟಾಗೈತೆ ಬೆಲೆ. ಈ ಬೆಲೆಯಿಂದ ರಾ ಮೆಟೀರಿಯಲ್ ತಂದು ಸೀರೆಯನ್ನ ತಯಾರು ಮಾಡಿ ಹೊರಗಡೆ ಮಾರ್ಲಿಕ್ಕೆ ಹೋದಾಗ ನಾವೇನು ರಾ ಮೆಟೀರಿಯಲ್ಗೆ ದುಡ್ಡು ಒಂದು ಹತ್ತು ರೂಪಾಯಿ ಸುರಿದಿರ್ತೀವಿ, ಪ್ಲಸ್ ಕೂಲಿ ಒಂದ್ ಎರಡು ರೂಪಾಯಿ ಆಗಿರುತ್ತೆ. ರಾ ಮೆಟೀರಿಯಲ್ ಹತ್ತು ರೂಪಾಯಿ, ಕೂಲಿ ಎರಡು ರೂಪಾಯಿ, ಹನ್ನೆರಡು ರೂಪಾಯಿ ಸೀರೆಗಾಗತ್ತೆ. ಆ ಸೀರೆಯನ್ನ ಮಾರಾಟ ತಗೊಂಡೋಗಿ ಮಾರಾಟ ಮಾಡ್ಲಿಕ್ಕೆ ಹೊರಗಡೆ ಹೋದ್ರೆ ಹತ್ತು ರೂಪಾಯಿ ಸೀರೆ ಕೇಳ್ತಾರೆ. ಸೀರೆ ಮಾರಿದ್ರೇನೆ ಒಂದ್ ಜೀವನ, ಇಲ್ಲ ಅಂದ್ರೆ ಜೀವನ ಇಲ್ಲ. ಆ ಹನ್ನೆರಡು ರೂಪಾಯಿ ಸೀರೆ ಇವ್ರು ತಯಾರು ಮಾಡಿದ್ದು ಹತ್ತು ರೂಪಾಯಿ ಸೀರೆಗೆ ಕೇಳಿದ್ರೆ ಎರಡು ರೂಪಾಯಿ ನಷ್ಟ ಆಗುತ್ತೆ. ಈ ರೀತಿ ಪ್ರತಿದಿನ ನಷ್ಟಕ್ಕೊಳಗಾಗಿರ್ತಕ್ಕಂಥ ನೇಕಾರರು ಇವತ್ತು ಊಟ ಮಾಡ್ಲಿಕ್ಕೆ ದುಡಿದ್ರೂ ಊಟ ಮಾಡ್ಲಿಕ್ಕೆ ಕಷ್ಟ ಆಗೈತೆ. ಮತ್ತೆ ಇನ್ನೊಂದು ಉದಾಹರಣೆ ಕೊಡ್ಬೇಕಾದ್ರೆ, ಸರ್ಕಾರ ಉಚಿತವಾಗಿ ವಿದ್ಯುತ್ ನೀಡ್ತಾ ಐತೆ ನಿಜ. ಆ ವಿದ್ಯುತ್ ಏನನ್ನ ಇವತ್ತು ಸರ್ಕಾರ ನೀಡ್ಲಿಲ್ಲ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಸರಣಿ ಆತ್ಮಹತ್ಯೆ ಅಂತ ಏನ್ ನಡೀತಾ ಐತೆ ಅದು ದಕ್ಷಿಣ ಕರ್ನಾಟಕದಲ್ಲೂ ನಡೆಯುವಂತ ಪರಿಸ್ಥಿತಿ ಆಗ್ತಾ ಇತ್ತೋ ಏನೋ ಬಹುಶಃ ಅನ್ನೋ ಯೋಚನೆಯನ್ನೇ ಮಾಡೋದ್ರಲ್ಲಿ ತಪ್ಪಾಗ್ಲಾರ್ದು. ಮತ್ತೆ ಇನ್ನೊಂದು ಏನು ಅಂದ್ರೆ, ನೇಕಾರ ಎರಡು ರೂಪಾಯಿ ಕಮ್ಮಿ ಕೊಟ್ಟು ಸೀರೆ ಆದ್ರೂ ಪರವಾಗಿಲ್ಲ, ನಾನು ಒಂದ್ ಸೀರೆ ಬಿಡೋ ಜಾಗದಲ್ಲಿ ಎರಡು ಸೀರೆ ನೇಯ್ತೀನಿ, ನನಗೆ ಸ್ವಲ್ಪ ಮಟ್ಟಿಗೆ ಆದಾಯ ಕಮ್ಮಿ ಆದ್ರೂ ಚಿಂತೆ ಇಲ್ಲ, ಉದ್ಯೋಗ ಸಿಕ್ಕಿದ್ರೆ ಸಾಕು ಅಂತೇಳಿ ಉದ್ಯೋಗ ಮಾಡಿ ಹೊಟ್ಟೆ ತುಂಬಿಸ್ಕೊಳಕ್ ಹೋದ್ರೂ ಇವತ್ತು ಕಷ್ಟ ಆಗ್ಬಿಟ್ಟೈತೆ. ಕಾರಣ ಏನು ಅಂದ್ರೆ ಮೂಲಭೂತ ಸೌಕರ್ಯಗಳಿಗೆ ಸಾಕಷ್ಟು ವ್ಯಯ ಮಾಡ್ತಾ ಇದ್ದಾನೆ ನೇಕಾರ. ಒಂದು ಎರಡನೇದು, ನೇಕಾರರ ಒಂದು ಈ ಬಡಾವಣೆಯಲ್ಲಿ ಕಂದಾಯ ಕಟ್ಲಿಕ್ಕೆ ಮನೆ ಕಂದಾಯ ಬಹಳ ದುಬಾರಿ ಅಂತ ಹೇಳಿ ಕಂದಾಯ ಕಟ್ಬೇಕಾದ್ರೂ ಬಹಳ ಹಿಂಸೆ ಪಡ್ತಾ ಇದ್ರು. ಅದಕ್ಕೆ ಈ ಕ್ಷೇತ್ರದ ರಾಜಕಾರಣಿಗಳ ಹತ್ರ ಹೋಗಿ ಆ ಸಮಸ್ಯೆಗೆ ಪರಿಹಾರ ಹುಡುಕದ ಮೇಲೆ ಸ್ವಲ್ಪ ನಿಶ್ ನಿಟ್ಟುಸಿರು ಬಿಡ್ತಾ ಇದ್ದಾರೆ ನೇಕಾರರು. ಇಲ್ಲಾಂದ್ರೆ ಇವತ್ತು ಬಹಳ ಕಷ್ಟ ಆಗಿರೋದು. ಹಾಗೆ ಈ ಒಂದು ನೀರಿನ ಸಮಸ್ಯೆಗೆ ಬರ್ತು ಅಂದ್ರೆ, ನೀರಿನ ಸಮಸ್ಯೆನಲ್ಲಿ ಬಡಾವಣೆಯಲ್ಲಿ ಸುಮಾರು ಒಂದು ಹತ್ತಾರು ಜಾಗಗಳ ಕಡೆ ನೀರು ಅನ್ಯಾಯವಾಗಿ ಪೈಪ್ಗಳು ಒಡೆದೋಗಿ ರಸ್ತೆನಲ್ಲಿ ಹೋಗ್ತಾ ಐತೆ. ಅದನ್ನ ಅಟೆಂಡ್ ಮಾಡೋದಕ್ಕೆ ಸಾಕಷ್ಟು ವಿಳಂಬಗಳಾಗ್ತಾ ಐತೆ. ಕಾರಣಗಳು ಅವ್ರಿಗೆ ಗೊತ್ತೈತೆ ವಿನಃ ಸಾರ್ವಜನಿಕರಿಗೆ ಗೊತ್ತಾಗಲ್ಲ. ಈ ಒಂದು ಪರಿಸ್ಥಿತಿನಲ್ಲಿ ಇರ್ಬೇಕಾದ್ರೆ ಮೀಟರ್ಗಳು ಹಾಕೊಳ್ದಿರ ಅಂದ್ರೆ ಮೀಟ್ರಿನ ಅಲರ್ಟ್ ಆಗಿರಲ್ಲ ಅವ್ರಿಗೆ, ನೀರ್ ಹಿಡಿತಾ ಇರ್ತಾರೆ. ಯಾಕೆ ನೀರ್ ಹಿಡಿತಾ ಇರ್ತಾರೆ, ಯಾಕೆ ನೀವು ಮೀಟ್ರ್ ಹಾಕ್ಸ್ಕೊಂಡಿಲ್ಲ, ಮೀಟ್ರ್ ಹಾಕ್ಸ್ಕೊಳ್ರಿ ಅಂತ ಹೇಳಿ ಪೈಪ್ ಕುಯ್ದು ಗಟ್ಟೆ ಹೊಡೆದ್ಬಿಟ್ಟು ನೀರು ನಿಲ್ಲಿಸ್ಬಿಟ್ಟು ಹೋಗ್ಬಿಡ್ತಾರೆ. ಈ ಬಳಸೋ ನೀರನ್ನ ನಿಲ್ಸೋ ಅಂತ ಅಧಿಕಾರಿಗಳಿಗೆ ಏನ್ ಅಧಿಕಾರ ಐತೆ, ಆ ಅಧಿಕಾರನ ಏನ್ ನೀರು ವ್ಯಯ ಆಗ್ತಾ ಐತೆ, ಈ ಸಾರ್ವಜನಿಕರು ಉಪಯೋಗಿಸ್ಕೊಳಕ್ ಆಗ್ದಿರಂಗೆ ಅಲ್ಲಿ ಹೊಡೆದೋಗಿ ಪೈಪ್ ಇಲ್ಲಿ ಹೊಡೆದೋಗಿ ರಸ್ತೆಗಳಲ್ಲಿ ನೀರು ಹೋಗ್ತಾ ಐತೆ. ಈ ರಸ್ತೆಗಳಲ್ಲಿ ನೀರು ಹೋಗ್ತಾ ಇರೋದ್ರನ್ನ ಫಸ್ಟು ಅವ್ರು ಅವಾಯ್ಡ್ ಮಾಡ್ಲಿ, ಆಮೇಲೆ ಬಂದು ಘಟ್ಟ ಹೊಡಿಲಿ. ಇದನ್ನ ಒಪ್ಕೊಂಬೇಕೆ ವಿನಃ ಬಳಸ್ತಾ ಇರೋ ನೀರು ಘಟ್ಟ ಹೊಡೆದ್ಬಿಟ್ಟು ಬಳಸದೇ ಇರೋ ನೀರು ರಸ್ತೆನಲ್ಲಿ ಅನ್ಯಾಯವಾಗಿ ವ್ಯಯವಾಗಿ ಹೋಗ್ತಾ ಐತೆ. ಇದ್ರ ಕಡೆ B W S S B ಅಧಿಕಾರಿಗಳು ಗಮನ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಂದು, ಈಗ ಸರ್ಕಾರ ಏನು ಉಚಿತ ಭಾಗ್ಯಗಳನ್ನ ಕೊಟ್ಟೈತೆ, ಈ ಉಚಿತ ಭಾಗ್ಯಗಳ ಲಕ್ಷಣಗಳು ಹೆಂಗೈತೆ ಅಂದ್ರೆ, ಕೊಟ್ಟಾಗ ಹೊಸ ಬಟ್ಟೆ ಇತ್ತು, ಬಳಸ್ತಾ ಬಳಸ್ತಾ ಹಳೇದಾಯ್ತು, ಹಳೇದಾದ್ಮೇಲೆ ಹರಿದೋಯ್ತು. ಹರಿದಿರೋ ಬಟ್ಟೆ ಆದ್ರೂ ಹೊಲ್ಸಾಕೊಳ್ಳೋಣ ಅಂದ್ರೆ ಮನ್ಸ್ ಬರಲ್ಲ, ಹಳೆ ಬಟ್ಟೆ ಹಾಕೊಳಕ್ ಸೋಪ್, ಒಗೆದಾಕೊಳಕ್ ಸೋಪಿಲ್ಲ. ಈ ಪರಿಸ್ಥಿತಿನಲ್ಲಿ ಸಿಗಾಕೊಂಡವ್ರೆ ನಮ್ಮ ಕರ್ನಾಟಕದ ಜನ. ದಯವಿಟ್ಟು ಈ ಉಚಿತ ಭಾಗ್ಯಗಳನ್ನ ನಿಲ್ಲಿಸ್ಬಿಟ್ಟು ಜನರಿಗೆ ದುಡಿಮೆ ಕೊಟ್ಟು ದುಡಿಮೆಯಿಂದ ದುಡಿದು ಅವರು ಕೂಲಿ ಹೊಟ್ಟೆ ತುಂಬ ಕೊಟ್ರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ ವಿನಃ ಈ ಬಿಟ್ಟಿ ಭಾಗ್ಯಗಳನ್ನ ದಯವಿಟ್ಟು ಸರ್ಕಾರ ನಿಲ್ಲಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಈ ಬಿಟ್ಟಿ ಭಾಗ್ಯಗಳ ಲಕ್ಷಣ ಹೇಗೈತೆ ಅಂದ್ರೆ, ಒಂದ್ ನೂರೈವತ್ತಡಿ ಇನ್ನೂರು ಅಡಿ ಎತ್ತರದಲ್ಲಿ ಕಾಗೆ ಹದ್ದುಗಳು ಎರಡೂ ಹಾರಾಡ್ತಾ ಇರ್ತವೆ. ಜನಗಳು ಗೊತ್ತಿರಂಗೆ ಗೊತ್ತಿಲ್ದಿರಂಗೆ ಹದ್ದು ನೋಡಿದ ಕಾಗೆಗಾಕು, ಕಾಗೆ ನೋಡಿದ ಹದ್ದುಗಾಕು, ಆದ್ರೂ ಮೇಲ್ಗಡೆ ಎಲ್ಲ ಹಾರಾಡ್ತವೆ. ಇದು ಸರ್ಕಾರದ ಲಕ್ಷಣ ಆಗೈತೆ. ದಯವಿಟ್ಟು ಇದನ್ನ ಸರ್ಕಾರ ಗಮನಿಸ್ಬೇಕು, ಉತ್ತಮವಾದ ರೀತಿನಲ್ಲಿ ಜನಗಳಿಗೆ ಸಹಕಾರ ಮಾಡ್ಬೇಕು, ಸಹಾಯ ಮಾಡ್ಬೇಕು. ಅವ್ರ ನಿಜವಾದಂತಹ ಆರ್ಥಿಕ ಪರಿಸ್ಥಿತಿ ಅರ್ಥ ಅವ್ರಿಗೆ ಸಹಕಾರ ಮಾಡ್ಬೇಕೆ ವಿನಃ ದುಡ್ಡುಗಳು ಕೊಟ್ಟು ದುಡ್ಡಿಂದ ಹೊಟ್ಟೆ ತುಂಬ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಅನ್ನದಿಂದ ಹೊಟ್ಟೆ ತುಂಬಬೇಕೆ ವಿನಃ ದುಡ್ಡಿಂದ ಅಲ್ಲ ಅಂತೇಳಿ ಹೇಳೋದಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಓಕೆ ಯಜಮಾನ್ರೆ, ನಿಮ್ಗೆ ನಾನು ಒಂದಷ್ಟು ಪ್ರಶ್ನೆ ಕೇಳೋಣ ಅನ್ಕೊಂಡೆ, ಆದ್ರೆ ನಾನ್ ಕೇಳೋಕ್ಕಿಂತ ಮುಂಚೆ ನೀವೆಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀರಾ. ಆದ್ರೂ ಸಹ ನನ್ನಲ್ಲಿ ಕಾಡ್ತಾ ಇರುವಂತಹ ಪ್ರಶ್ನೆಗೆ ನೀವೇ ಕರೆಕ್ಟ್ ಆಗಿ ಉತ್ತರ ಕೊಡ್ತೀರಾ ಅಂತ ಅನ್ಕೊಂಡಿದೀನಿ. ಈಗ ಸೀರೆ ಉಡೋರ್ ಸಂಖ್ಯೆ ಕಡಿಮೆ ಆಗಿದೆ ಅಂತ ಸೀರೆಗೆ ಬೆಲೆ ಇಲ್ವಾ, ಅಥವಾ ಮಷಿನ್ಗಳ ಮೂಲಕ ಕಂಪ್ಯೂಟರ್ಗಳ ಮೂಲಕ ಡಿಸೈನ್ಸ್ ಗಳನ್ನ ಯೂಸ್ ಮಾಡಿ ಮಾಡ್ತಾ ಇರೋದ್ರಿಂದಾಗಿ ಸೀರೆಗೆ ಬೆಲೆ ಇಲ್ಲ ಅನ್ನುವಂತ ಸ್ಥಿತಿಗೆ ಬಂದಿರೋದಕ್ಕೆ ಇದೆ ಯಾವ್ದು ಕಾರಣ ಅಂತ ಹೇಳ್ತೀರಿ?
ನೇಕಾರಿಕೆ ವೃತ್ತಿನಲ್ಲಿ ಬರ್ತಾ ಬರ್ತಾ ಹಿಂದೆ ಯಾರಿದ್ದಾರೆ ಅವರೇ ನೇಕಾರರಾಗಿರ್ತಾನೆ ವಿನಃ ಹೊಸದಾಗಿ ನೇಕಾರರು ಯಾರು ಉಟ್ಕೊಂತ ಇಲ್ಲ, ಹೊಸದಾಗಿ ಯಾರು ನೇಕಾರಿಕೆ ಕಲಿತಾ ಇಲ್ಲ. ಕಾರಣ ಏನು ಅಂದ್ರೆ ಆದಾಯದಲ್ಲಿ ಕುಂಠಿತ ಐತೆ. ಈ ಕುಂಠಿತ ಇರೋದ್ರಿಂದ ಆ ಒಂದು ವೃತ್ತಿಯಲ್ಲಿ ಮುಂದುವರಿಯೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಮುಂದೆ ಬಂದಿರೋರು ಆ ನೇಕಾರಿಕೆ ವೃತ್ತಿಯಲ್ಲಿ ಏನ್ ಆದಾಯ ಐತೆ, ಆದಾಯ ಸರಿಯಾಗಿ ಸಿಕ್ಕದಿರ ನೋವು ತಿಂದು ಹೊರಗಡೆ ಕೆಲಸಗಳಿಗೆ ಹೋಗ್ಬಿಟ್ಟಿದ್ದಾರೆ. ಗಾರ್ಮೆಂಟ್ಸ್ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ಹೊರಗಡೆ ವೃತ್ತಿಗಳಿಗೆ ಹೋಗಿರೋದ್ರಿಂದ ನೇಕಾರಿಕೆ ಸಾಕಷ್ಟು ಕುಂಠಿತವಾಗ್ಬಿಟ್ಟೈತೆ. ಇದನ್ನ ನಿಲ್ಲಿಸ್ಬೇಕಾದ್ರೆ ಸರ್ಕಾರನೇ ಒಂದು ಸೂಕ್ತವಾದ ಕ್ರಮ ಕೈಗೊಂಡು ನೇಕಾರಿಕೆ ಮತ್ತು ನೇಕಾರನ ಉಳಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಮೊದಲಿದ್ದ ಸೀರೆ ರೇಟ್ ಏನಿದೆಯೋ ಅದಕ್ಕಿಂತ ಡೌನ್ ಆಗಿದೆ. ಐಟಮ್ ರೇಟು ಒನ್ ಟು ಡಬಲ್ಗಳಾಗಿದೆ. ಹಾಗಾಗಿ ನಾವು ಏನೂ ಮಾಡೋಕ್ಕಾಗ್ತಾ ಇಲ್ಲ ಇವಾಗ ಪರಿಸ್ಥಿತಿ.
ಇದನ್ನ ಸರ್ಕಾರದವ್ರು ಯಾವ ರೀತಿ ನಮಗೆ ರೆಡಿ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ. ಆದರೆ ಇವಾಗ ಇರೋ ಪರಿಸ್ಥಿತಿಯಲ್ಲಿ ಮಗ್ಗ ಮಾರ್ಬಿಟ್ಟು ಬೇರೆ ಕಡೆ ಹೋಗಿ ಬೇರೆ ಏನೋ ಕೆಲ್ಸಕ್ಕೆ ಜಾಯ್ನ್ ಆಗೋಣ ಅನ್ನೋ ಮಟ್ಟಕ್ಕೆ ಬೇಜಾರಾಗ್ತಾ ಇದೆ ನಮ್ಮ ಕೆಲಸದಲ್ಲಿ.
ಈಗ ಎಲ್ಲದರ ಬೆಲೆ ಏರಿಕೆ ಆಗಿದಾವೆ, ಸೀರೆ ಬೆಲೆಯೂ ಸಹ ಏರಿಕೆ ಆಗಿದೆಯಾ ಹೇಗೆ?
ಇಲ್ಲ ಮೇಡಮ್, ಮೊದಲಿಗಿಂತ ತುಂಬ ಕಮ್ಮಿ ಆಗಿದೆ. ಇವಾಗ ತುಂಬಾ ಕಮ್ಮಿ ಆಗಿದೆ ಈ ರೇಟ್ಗಳು. ಮುಂದಕ್ಕೆ ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಐಟಮ್ ರೇಟ್ ಅಂತೂ ತುಂಬ ಜಾಸ್ತಿ ಆಗಿದೆ, ಸೀರೆ ರೇಟ್ ಡೌನ್ ಆಗಿದೆ.
ಈಗ ಐಟಮ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಜೀವನದ ಮೇಲೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಹೇಳಿದ್ವಲ್ಲ ಮೇಡಮ್, ಮೊದಲು ನಾವು ಒಂದೊಂದು ಮಗ್ಗ ಬಿಟ್ಟು ನಾವು ಮನೆ ಸಂಸಾರ ಸಾಗ ಸಾಗಿಸ್ತಾ ಇದ್ವಿ. ಇವಾಗ ನಾಲ್ಕು ಮಗ್ಗ ಬಿಟ್ಟರು ನಮ್ಮ ಕೈಲಿ ನಡ್ಸೋಕೆ ಆಗ್ತಾ ಇಲ್ಲ, ಆ ಥರ ಪರಿಸ್ಥಿತಿ ಬಂದಿದೆ. ಇದು ಮುಂದಕ್ಕೆ ಇನ್ನೂ ಏನಾಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದು ನೋಡಬೇಕು ಮುಂದಕ್ಕೆ ಏನಾಗುತ್ತೆ ಅಂತ.
ಒಟ್ಟಾರೆಯಾಗಿ ಸಮಸ್ಯೆ ಅನ್ನುವಂತಹದ್ದು ಬೆನ್ನು ಬಿಡದೆ ನಮ್ಮನ್ನ ಕಾಡ್ತಾ ಇದೆ. ಎಲ್ಲೇ ಹೋದ್ರೂ ಸಹ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ. ಅಧಿಕಾರಿಗಳು ಅನ್ಸ್ಕೊಂಡಿರುವಂತವ್ರು ತಮ್ಮ ಕೆಲಸ ಇದ್ದಾಗ ಮಾತ್ರ ಬರ್ತಾರೆ, ಅದಾದ ಮೇಲೆ ನಮ್ಮ ಹತ್ರ ತಿರುಗಿ ನೋಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಕಡೆಗೆ. ಇನ್ನು ಹಗಲು ರಾತ್ರಿ ದುಡಿದ್ರು ಸಹ ಆದಾಯ ನಮ್ಮ ಕೈಗೆ ತಲುಪ್ತಾ ಇಲ್ಲ. ಅದಕ್ಕೆ ಬೇಕಾಗಿರುವಂತಹ ಮಟೀರಿಯಲ್ಗೆ ದುಡ್ಡು ಕೊಡ್ತೀವಿ, ಅದಕ್ಕೂ ಸಹ ಈಗ ಏನು ಅಂತಂದ್ರೆ ಬೆಲೆಯನ್ನ ಏರಿಕೆ ಮಾಡಿರುವಂತಹ ಸರ್ಕಾರ ಸೀರೆ ಬೆಲೆ ಏರಿಕೆ ಮಾಡ್ತಾ ಇಲ್ಲ. ನಾವು ತಗೊಳ್ಳುವಂತ ಐಟಮ್ಗಳ ಬೆಲೆ ಜಾಸ್ತಿ ಇದೆ, ನಾವು ಮಾರುವಂತಹ ಐಟಮ್ನ ಬೆಲೆ ಕಡಿಮೆ ಇದೆ. ಹೀಗೆ ಆದ್ರೆ ಇವತ್ತು ಒಂದು ತುತ್ತು ಅನ್ನ ತಿಂತಾ ಇದ್ದೀವಿ, ಆದ್ರೆ ಮುಂದೊಂದು ದಿನ ಮಣ್ಣು ತಿನ್ನುವಂತಹ ಪರಿಸ್ಥಿತಿ ಬರುತ್ತೋ ಏನೋ ಅನ್ನುವಂತಹ ಭಯದಲ್ಲಿ ಇಲ್ಲಿರುವಂತಹ ಜನರು ದಿನವನ್ನ ಕಳೀತಾ ಇದ್ದಾರೆ. ಯಾವ ರೀತಿಯಾಗಿ ಸರ್ಕಾರ ಇವರ ಸಮಸ್ಯೆಗೆ ಪರಿಹಾರವನ್ನ ಒದಗಿಸುತ್ತೆ ಅನ್ನುವಂಥದ್ದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ಇದೇ ರೀತಿಯಾಗಿ ಇನ್ನೊಂದು ಎಪಿಸೋಡ್ ಅಲ್ಲಿ ಮತ್ತೊಂದು ಏರಿಯಾದಲ್ಲಿ ಮತ್ತೊಂದು ಜನರ ಸಮಸ್ಯೆಯನ್ನ ಕೇಳ್ತಾ ನಾನು ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
இது அந்த ஊரில் இருக்கும் என் குடும்பம். அதனாலதான் அவர் இங்க வந்திருக்காரு. அதனாலதான் நான் பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷை. அதனால நீங்களும் அதில் உட்படுவீர்கள்.
ಕಮಲ್ ಹಾಸನ್ ಹುಟ್ಟು ಹಾಕಿರೋ ವಿವಾದ ಇದೇ ಮೊದಲಲ್ಲ. ಗೋಡ್ಸೆಯನ್ನ ಭಾರತದ ಹಿಂದೂ ಭಯೋತ್ಪಾದಕ ಎಂದಿದ್ದ ಕಮಲ್.
காந்தியார் சிலைக்கு முன்னால் இதை சொன்னேன். சுதந்திர இந்தியாவின் முதல் தீவிரவாதி ஒரு இந்து, அவர் பெயர் நாதுராம் கோட்சே.
ಕಾಶ್ಮೀರದ ಬಗ್ಗೆಯೂ ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಟ್ಟಿದ್ದ ನಟ. ಚೆನ್ನೈ ಬಿಟ್ಟು ಹೋಗೋದಾಗಿ ಬೆದರಿಕೆ ಹಾಕಿದ್ದ ತಮಿಳು ಸ್ಟಾರ್.